ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾವ್ ಇವತ್ತಿದೀವಿ ಬೆಂಗಳೂರಿನ ನರ್ತಕಿ ಥಿಯೇಟರ್ ಅಲ್ಲಿ. ಯಾಕಿದೀವಿ? ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಇವತ್ತು ಬಿಡುಗಡೆ ಆಗಿದೆ. ಇಲ್ಲಿ ನೀವ್ ನೋಡ್ತಿದ್ದಂಗೆ ಇಲ್ಲೆಲ್ಲ ನೋಡ್ಬೋದು, ಅವರ ಅಭಿಮಾನಿಗಳ ಸಾಗರ ಇದೆ. ಸೊ ಇವತ್ ನಾವು ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಬಂದಿರುವ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಇದೀವಿ. ಸೊ ಅವ್ರ ಅಭಿಮಾನಿಗಳು ಏನ್ ಹೇಳ್ತಾರೆ ಹಾಗೂ ಅವರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಹೇಗಿದೆ ಮ್ಯಾಕ್ಸ್ ಫಸ್ಟ್?
ಸೂಪರ್ ಆಗಿದೆ, ಅಲ್ಟಿಮೇಟ್. ಇಡೀ ಈಗದಲ್ಲಿ ಮಕ್ಕಿ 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 ಹೊಡ್ಕೊಂಡು ಹೋದ ಅವನು. ಬಿಡ್ತಾರ ಗುರು ಕರ್ನಾಟಕನ ಭಾಷಾ ಅಲ್ಲ ಸರ್, ಬಿಗ್ ಬಾಸ್.
ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ ಮೂವಿ.
ಇಷ್ಟು ಫುಲ್ ನೋಡ್ಬಿಟ್ಟು ಸಿನಿಮಾದು ಒಂದ್ ಒಳ್ಳೆ ರಿವ್ಯೂ ಕೊಡ್ಬೇಕು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಯಾರು ವಿಡಿಯೋಗಳನ್ನ ಮಾಡಿ ಸ್ಟೇಟಸ್ ಹಾಕ್ಬಿಡಿ. ಹಾಕಿ ಒಂದ್ 10-15 ಸೆಕೆಂಡ್ ಹಾಕಿ, ಒಂದ್ ನಿಮಿಷ 2 ನಿಮಿಷ ಎಲ್ಲ ವಿಡಿಯೋ ಮಾಡ್ತಾರೆ. ಯಾರೇ ಅಕ್ಕಪಕ್ಕ ವಿಡಿಯೋ ಮಾಡಿದ್ರು ಹೇಳಿ, ದಯವಿಟ್ಟು ಯಾರು ವಿಡಿಯೋ.
ಫಸ್ಟ್ ಹಾಫ್ ಇಂದ ಸೆಕೆಂಡ್ ಹಾಫ್ ಇಂದ ಎಲ್ಲೂ ಕೂಡ ನಿಮ್ಗೊಂದು ಚೂರ್ ಕೂಡ ಬೋರ್ ಆಗಲ್ಲ. ಪ್ರತಿಯೊಬ್ರು ಕನ್ನಡಿಗರು ದಯಮಾಡಿ ಫಿಲಂ ನ ಮತ್ತೆ ಥಿಯೇಟರ್ಗೆ ಬಂದ್ ನೋಡಿ. ಈ ತರ ಫಿಲಂ ಮಾತ್ರ ಹಾಲಿವುಡ್ ಅಲ್ಲೂ ಬರಲ್ಲ, ಎಲ್ಲೂ ಬರಲ್ಲ. ಕಿಚ್ಚ ಸುದೀಪ್ ಆಕ್ಟಿಂಗ್ ಮಾತ್ರ ಯಾವ ಹಾಲಿವುಡ್ ಹೀರೋಗೂ ಕಮ್ಮಿ ಇಲ್ಲ. ಫಿಲಂ ಅಲ್ಲಿ ಪೇರೆಂಟ್ಸ್ ಗಾಗ್ಲಿ, ಹೆಂಡತಿಗಾಗ್ಲಿ ಅಥವಾ ತಾಯಿಗಾಗ್ಲಿ ಯಾವ ರೀತಿ ನೋಡ್ಕೋಬೇಕು ಅನ್ನೋದನ್ನ ಈ ಫಿಲಂ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದ್ರೆ ಕತ್ಲಾಗ್ ಬೆಳ್ಕೋಗ ಫಿಲಂ ಮುಗ್ದೋಗುತ್ತೆ. ಅದೇ ತರ ಈ ಫಿಲಂ ತುಂಬಾ ಅಲ್ಟಿಮೇಟ್ ಆಗಿ ತೆಗೆದಿದ್ದಾರೆ. ಇದು ಕನ್ನಡಿಗರ ಗೆಲುವು, ಕನ್ನಡಿಗರ ಗೆಲುವು.
ಮುಗೀತಾ ಅಂತ ಅದು ತಾಕತ್ತು ಮ್ಯಾಕ್ಸ್. ಅದಕ್ಕೆ ಸುದೀಪ್ ಸರ್ ಮತ್ತೆ ಎಲ್ಲಾ ಇವೆಂಟ್ ಅಲ್ಲಿ ಹೇಳಿರೋದು ಮ್ಯಾಕ್ಸ್ ಅನ್ನೋದು ಮ್ಯಾಕ್ಸಿಮಮ್ ಆಗಿ ನಿಮ್ಗೆ ಸಿಗುತ್ತಂತ. ಆ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಕೊಟ್ಟೆ ಹೆಂಗಿದೆ ಅಂತಂದ್ರೆ, ಫಸ್ಟ್ ಹಾಫ್ ನೋಡಿದ್ಮೇಲೆ ಇಷ್ಟು ಬೇಗ ಮುಗೀತಾ ಅಂತ ಒಂದ್ ಚೂರು ಬೇಜಾರಾಗಲ್ಲ. ಆ ಮ್ಯೂಸಿಕ್, ಆ BGM, ಆ ಒಂದು ಕ್ಯಾಮ್ರಾ ಹಿಂಗೆ, ಆ ಕ್ಯಾಮ್ರಾ ಮ್ಯಾನ್ ಅಂತೂ ಸೂಪರ್. ಏನ್ ಟೈಮಿಂಗ್ಸ್ ಅನ್ನೋದನ್ನ ಆ ಕ್ಯಾಮ್ರಾಮನ್ ಎಷ್ಟು ನೀಟಾಗಿ ತೆಗ್ದಿದ್ದಾರೆ ಅಂತಂದ್ರೆ ವಾವ್.
ಸುದೀಪ್ ಅಂತ ನಟ, ಅದ್ಭುತವಾದಂತ ನಟ, ಒಂದು ಕ್ರಿಯೇಟಿವಿಟಿ ಸೃಜನಾತ್ಮಕವಾಗಿ ತೆಗೆದಿದ್ದಾರೆ. ಎಂತ ಅದ್ಭುತವಾದ ಸಿನಿಮಾ! ಇಂಥ ಸಿನಿಮಾ ನಾನು ಯಾವತ್ತು ಇಂದು ಇತಿಹಾಸದಲ್ಲಿ, ಇದೊಂದು ಇತಿಹಾಸದ ಪುಟಗಳಲ್ಲಿ ಇವತ್ತು ಸುದೀಪ್ ಒಂದು ಚಿತ್ರ ಒಂದು ಮುಳುಗುತ್ತೆ ಅಂತ ನನ್ನ ಅಭಿಪ್ರಾಯ. ಇದು ಅದ್ಭುತವಾದಂತ ಚಿತ್ರವನ್ನ ಕೊಟ್ಟಿದ್ದಾರೆ ಸುದೀಪ್ ಅವರಿಗೆ.
ಹೀರೋ ಎಂಟ್ರಿ ಕೊಟ್ಬಿಟ್ಟು ಸಾಂಗ್ ಡ್ಯಾನ್ಸ್ ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ವಿಲನ್ ಗಳಿಗೆ ಎಂಟ್ರಿ ಕೊಟ್ಬಿಟ್ಟು ಡ್ಯಾನ್ಸ್ ಮಾಡ್ತಾರಲ್ಲ, ಆ ಸಾಂಗ್ ಸೂಪರ್, ಸಖತ್ತಾಗೈತೆ. ಸೆಕೆಂಡ್ ಹಾಫ್ ಬಂದು ಹೇಳ್ತೀನಿ. Okay, thank you.
Kannada ಭಾಷೆ ನಾವೇ ಬೆಳ್ಸೋಣ. ಎಲ್ಲಾರುನು ಕಾಪಿಯಿಂದ ಇವಾಗ ಯಾರೋ ಒಬ್ರು ಮೋಸ ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ಮೂವಿನ ಚೇಂಜ್ ಮಾಡೋದು ಮಾಡೋದು ಖಂಡಿತವಾಗ್ಲೂ ಮಾಡಕ್ ಹೋಗ್ಬಿಡಿ. ಒಂದು ನಾವು ಒಂದ್ ಮೂವಿ ಮಾಡಕ್ಕೆ ಪಾಪ ವರ್ಷಾನ್ ಕಟ್ಲೆ ಮಾಡಿ ಮಟ್ಟಿ ಮಾಡಿರ್ತಾರೆ. ಎಷ್ಟೋ ಜನ ಒಂದೇನಾದ್ರೂ ನೋವು ಮಾಡ್ಕೊಂಡ್ ಮಟ್ಟಿ ಮಾಡಿರ್ತಾರೆ ಒಂದ್ ಮೂವಿನ 2-3 ವರ್ಷ ಮಾಡಿ. ಸೊ ಅದನ್ನ ನಾವೊಂದ್ ಪ್ರೌಡ್ ಫೀಲ್ ಮಾಡೋ, ಬರೀ ಒಂದ್ 3 ಅವರ್ ಕುತ್ಕೊಂಡು ಮೂವಿ ಹಂಗಿದೆ ಹಂಗಿದೆ ಅಂತ ನಾವು ಜಡ್ಜ್ ಮಾಡಕ್ ಆಗಲ್ಲ. ಯಾಕಂದ್ರೆ ಒಂದ್ ಮೂವಿ ತೆಗಿಬೇಕಂದ್ರೆ ಹಿಂದೆಗಡೆ ತುಂಬಾ ಶ್ರಮ ಇರುತ್ತೆ.
ಟೆನ್ಷನ್ ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅನ್ನೋ ನಮಗೆ ತಲೆ ಆಫ್ ಆಗೋಗುತ್ತೆ. ನೆಕ್ಸ್ಟ್ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ಅಷ್ಟೊಂದು curiosity curiosity curiosity.
Kichcha boss ಅಂತೂ ಸಿಗರೇಟ್ ಸೇತಾರಲ್ಲ, ಆ ಸೀನ್ಗೆ ಜನ ಎಂಜಾಯ್ ಮಾಡಿರೋದಂತೂ ನೆಕ್ಸ್ಟ್ ಲೆವೆಲ್. ನಿಜವಾಗ್ಲೂ ಒಂದ್ ನೈಟ್ ಅಲ್ಲಿ ಈ ತರ ಎಲ್ಲ ನಡೆಯುತ್ತಾ ಅನ್ನೋದು ನಮ್ಗೆ ಗೊತ್ತಾಯ್ತಿಲ್ಲ. ಆದ್ರೆ ಸಕ್ಕದಾಗ್ ಮಾಡಿದ್ದಾರೆ. ಆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗ್ ಮಾಡಿದ್ದಾರೆ.
ಎಲ್ಲ ಬರ್ಬೇಕು, ನೋಡ್ಬೇಕು, ಆಮೇಲೆ ಓದ್ಬೇಕು ಸರ್, ಮಕ್ಕಳು ಓದ್ಬೇಕು. ಚೆನ್ನಾಗಿದೆ ಮೂವಿ. ನಾನು ಯಾಕಂದ್ರೆ ನಾನು ತುಂಬಾ ಮೈಯೆಲ್ಲ ಸ್ವಲ್ಪ ಜಿಮ್ ಅನ್ನಿಸ್ತದೆ, ಮೈಯೆಲ್ಲ ಜಿಮ್ ಅಂತದೆ. ಚೆನ್ನಾಗಿದೆ.